Hello friends, welcome to our YouTube channel. ನೋಡಿ, ಲಾಸ್ಟ್ ಟೈಮ್ ಕೂಡ ನಾನು SSC students protest ಬಗ್ಗೆ ಒಂದು ವಿಡಿಯೋ ಮಾಡಿದೆ. And lot of people told me like you are the first person to do it in Karnataka and all those things. Okay guys, fine. Students are students. ಅದು UPSC ಅವರಾಗಿರಲಿ, PSIದವರಾಗಿರಲಿ, ಪೊಲೀಸ್ ಕಾನ್ಸ್ಟೇಬಲ್ದವರಾಗಿರಲಿ, SSC ಅವರಾಗಿರಲಿ. ನೋಡಿ, ಲಾಸ್ಟ್ ಟೈಮ್ ಪ್ರೊಟೆಸ್ಟ್ ಆದಾಗಲೂ ಕೂಡ ಇಲ್ಲಿ SSC and central government promise ಮಾಡಿದೆ, ನೆಕ್ಸ್ಟ್ ಟೈಮ್ ಏನು ಲೂಪ್ ಹೋಲ್ ಆಗದೇ ಇರೋ ಹಾಗೆ ನಾವು ನಿಮಗೆ ಎಕ್ಸಾಮ್ ಕಂಡಕ್ಟ್ ಮಾಡ್ತಿದ್ದೀವಿ ಅಂತ. ಆ್ಯಂಡ್ ಇದೇ ಸಂಡೇ ನಡೆದಂಥ ಎಕ್ಸಾಮ್ ಒಳಗೆ ಮತ್ತೆ ಲೂಪ್ ಹೋಲ್ಸ್ ಆಗಿದ್ದಾವೆ. ಆ್ಯಂಡ್ ಸ್ಟೂಡೆಂಟ್ ಏನು ಪ್ರೊಟೆಸ್ಟ್ ಮಾಡ್ತಿದ್ದಾರೆ ಅಂದರೆ, ಎಕ್ಸಾಮ್ ಕಂಡಕ್ಟ್ ಮಾಡೋಕ್ಕೆ ಎಡಿಕ್ವಿಟಿ ಅನ್ನುವಂಥ ಒಂದು ಕಂಪನಿಗೆ ಈ ಎಕ್ಸಾಮ್ ಕಂಡಕ್ಟ್ ಮಾಡಲಿಕ್ಕೆ ಅದನ್ನು ಟೆಂಡರ್ ಕೊಟ್ಟಿದ್ದಾರೆ. ಆದರೆ that Eduquity company is itself is very very bad. ಮೊದಲು TCS Tata ಕನ್ಸಲ್ಟೆನ್ಸಿದವರು ಎಕ್ಸಾಮ್ನ ನಡೆಸ್ತಿದ್ರು. ಈಗ ಸ್ಟೂಡೆಂಟ್ ಡಿಮ್ಯಾಂಡ್ ಇದೆ, ನಮಗೆ TCSದವರೇ ಮರಳಿ ಎಕ್ಸಾಮ್ನ ನಡೆಸಬೇಕು. ಬೈಕಾಟ್ this ಎಡಿಕ್ವಿಟಿ because ಒಂದನೇದು ಕ್ವಶನ್ ಪೇಪರ್ ಒಳಗೆ ಸಿಕ್ಕಾಪಟ್ಟೆ ಮಿಸ್ಟೇಕ್ ಇದ್ದಾವೆ. ಎರಡನೇದು ಎಕ್ಸಾಮ್ ಸೆಂಟರ್, ಇವತ್ತು ಯಾರೋ ಒಬ್ಬ ವಿದ್ಯಾರ್ಥಿ ಬೆಂಗಳೂರು ಅಥವಾ ಧಾರವಾಡ ಎಕ್ಸಾಮ್ ಸೆಂಟರ್ನ ಕೇಳಿದರೆ ಸೊಲಾಪುರ ಪುಣೆನೋ ಎಕ್ಸಾಮ್ ಸೆಂಟರ್ನ ಕೊಡ್ತಿದ್ದಾರೆ. Okay, that is disastrous for students guys. ಈ ಒಂದು ಸಮಸ್ಯೆ ಇವನ್ ಕರ್ನಾಟಕದೊಳಗೂ ಕೂಡ ಇದೆ. ಸೊ ಅಷ್ಟೇ ಅಲ್ಲ, ಒಂದು ಈ ಥರ ಆಮೇಲೆ ವರ್ಷಗಟ್ಟಲೆ ಲಕ್ಷಾಂತರ ಜನ ವಿದ್ಯಾರ್ಥಿಗಳು ಈ ಒಂದು SSC ಎಕ್ಸಾಮ್ಗೆ ಪ್ರಿಪೇರ್ ಮಾಡ್ತಾರೆ. ಆದರೆ ಈ ಲಕ್ಷಾಂತರ ವಿದ್ಯಾರ್ಥಿಗಳ ಬಗ್ಗೆ ಒಂದು ಸ್ವಲ್ಪನೂ ಕೂಡ ಕೇಂದ್ರ ಸರ್ಕಾರಕ್ಕಾಗಲಿ SSC ಅವ್ರಿಗಾಗಲಿ ರೆಸ್ಪಾಂಡ್ ಮಾಡಲಿಕ್ಕೆ ಟೈಮ್ ಇಲ್ಲ. ಕ್ವಶನ್ ತಪ್ಪು ಬರ್ತವೆ, ಕೀ ಆನ್ಸರ್ಸ್ಗಳನ್ನು ತಪ್ಪು ಕೊಡ್ತಾರೆ, ಕೊನೆಗೆ ರಿಸಲ್ಟ್ ಕೂಡ ಸ್ಕ್ಯಾಮ್ ಆಗ್ತಿದ್ದಾವೆ ಅಂತ ವಿದ್ಯಾರ್ಥಿಗಳು ಹೇಳ್ತಿದ್ದಾರೆ. ಭಾಳ ಸರ್ತಿ ನೆಟ್ವರ್ಕ್ ಹೋಗುತ್ತೆ, SSC exam online exam ಆಗಿರುತ್ತೆ, ಆಮೇಲೆ ಅಲ್ಲೊಂದು ಪೆನ್ನು ಪೇಪರು ಕೊಡೋಂಗಿಲ್ಲ, ಆಮೇಲೆ ಯಾವತ್ತೂ ಸರ್ವರ್ ಬಿಸಿ ಇರುತ್ತೆ. ಯಾರ್ಯಾರು ಆ ಸ್ಕೂಲ್ ಒಳಗಿನ ಮಕ್ಕಳೆಲ್ಲ ಆ ಒಂದು ಚೆಕ್ಕಿಂಗ್ ಮಾಡೋಕ್ಕೆ ಏನು ಮಷಿನ್ ಇರ್ತಾವೋ ಆ ಮಷಿನ್ಗಳನ್ನು ಆ ಸ್ಕೂಲ್ನಾಗಿನ ಸ್ಟೂಡೆಂಟ್ಸ್ಗಳು ಉಪಯೋಗ ಮಾಡ್ತಿದ್ದಾರೆ. ಒಂದು ಕಡೆ ವಾಚ್ ಅಲೋ ಮಾಡ್ತಾರೆ, ಇನ್ನೊಂದು ಕಡೆ ವಾಚ್ ಅಲೋ ಮಾಡೋದಿಲ್ಲ. ಓಕೆ, ಒಂದು ಯೂನಿಫಾರ್ಮಿಟಿ ಅನ್ನೋದಿಲ್ಲ. ಆಮೇಲೆ 10 ಗಂಟೆಗೆ ನಡೆಸುವಂಥ ಎಕ್ಸಾಮ್ನ 11 ಗಂಟೆಗೆ ಮಾಡ್ತಾರೆ. ಮೊನ್ನೆ ಸಂಡೇ ನಡೆದಂಥ ಎಕ್ಸಾಮ್ ಒಳಗೆ ಏನು ಮಾಡಿದ್ದಾರೆ ಅಂತೆ, ನಾನು ಸ್ಟೂಡೆಂಟ್ಸ್ ಮಾತಾಡೋದನ್ನು ಕೇಳ್ತಾ ಇದ್ದೆ. 1 ಅವರ್ ಮೊದಲೇ ಎಕ್ಸಾಮ್ 10 ಗಂಟೆಗಿದೆ ಅಲ್ವ, 10 ಗಂಟೆಗೆ ಕ್ವಶನ್ ಪೇಪರ್ ಕೊಟ್ಟಿದ್ದಾರಂತೆ ಕೆಲವೊಂದಿಷ್ಟು ಸೆಂಟರ್ಗಳಲ್ಲಿ. ಆಮೇಲೆ ಗೊತ್ತಾಗಿದೆ ಕ್ವಶನ್ ಪೇಪರ್ ಅಲ್ಲಿ ಒಂದು ಸ್ವಲ್ಪ ತೊಂದರೆ ಆಗಿದೆ ಅಂತ. ಸೊ ಕ್ವಶನ್ ಪೇಪರ್ ಬರೋದ್ರೊಳಗೂ ತೊಂದರೆ ಆಗಿದೆ ಅಂತ ಮತ್ತೇನು ಮಾಡಿದ್ದಾರೆ, ವಾಪಸ್ ಇಸ್ಕೊಂಡಿದ್ದಾರೆ ಆ ಕ್ವಶನ್ಸ್ ಪೇಪರ್ಸ್ಗಳನ್ನು. ಆಲ್ರೆಡಿ ಯಾವ ಸೆಂಟ್ರಲ್ಲೂ ಕ್ವಶನ್ ಪೇಪರ್ ಕೊಟ್ಟಿದ್ದಾರೋ ವಿದ್ಯಾರ್ಥಿಗಳ ಅವಕರ್ನೆಲ್ಲ ತೆಗೆದು ನೋಡಿದ್ದಾರೆ. ಆಮೇಲೆ ಅನೌನ್ಸ್ ಮಾಡುತ್ತೆ SSC, 1 hour ಆದಮೇಲೆ ಮತ್ತೆ ಎಕ್ಸಾಮ್ ಇರುತ್ತೆ, ಅದರೊಳಗೆ ನಾವು ಇದನ್ನು ಸರಿ ಮಾಡ್ತೀವಿ ಅಂತ. See, Eduquity company is not definitely capable to run this exam. ಇದನ್ನು ಎಕ್ಸಾಮ್ ಕಂಡಕ್ಟ್ ಮಾಡೋಕ್ಕೆ ಇದು ಲಾಯಕ್ಕೆ ಇಲ್ಲ ಅನ್ನೋದು ವಿದ್ಯಾರ್ಥಿಗಳ ಒಂದು ಅಳಲಾಗಿದೆ ಗೈಸ್. ಅದ್ರ ಸಂಬಂಧನೇ ದೆಹಲಿಯ ರಾಮ್‌ಲೀಲಾ ಮೈದಾನ ಇತಿಹಾಸ ನೋಡಿದರೆ ಎಲ್ಲ ಪ್ರೊಟೆಸ್ಟ್ಗಳು ನಡೆದಿದ್ದು ಇಲ್ಲೇನೆ. ಸೊ ನ್ಯಾಯಕ್ಕಾಗಿ ವಿದ್ಯಾರ್ಥಿಗಳು ಇಲ್ಲಿ ಪ್ರೊಟೆಸ್ಟ್ ಮಾಡ್ತಿದ್ದಾರೆ. ಆ್ಯಂಡ್ ಇವರು ಮಂಡೇ ಏನು ಮಾಡಿದ್ದಾರೆ ಅಂದರೆ, ಬೆಳಿಗ್ಗೆ 10 ಗಂಟೆಯಿಂದ 5 ಗಂಟೆವರೆಗೂ ನಾವು ಪ್ರೊಟೆಸ್ಟ್ ಮಾಡ್ತೀವಿ, 1,000 ಮಂದಿ ಮಾತ್ರ ಪ್ರೊಟೆಸ್ಟ್ ಮಾಡ್ತೀವಿ ಅಂತ ದೆಹಲಿ ಪೊಲೀಸರಿಂದ ಪರ್ಮಿಷನ್ ತೊಗೊಂಡಿದ್ದಾರಂತೆ. ಇದು ಡೆಲ್ಲಿ ಪೊಲೀಸ್ ಕಮಿಷನರ್ ಹೇಳ್ತಾ ಇರೋದು. ಅದು ಆದಮೇಲೆ 5 ಗಂಟೆ ಆದಮೇಲೆ Delhi police commissioner and surrounding polices announce ಮಾಡಿದ್ದಾರೆ. ಒಂದನೇದು, ನೀವು ಎಷ್ಟು ಸಾವಿರ ಜನ ಅಂತ ಹೇಳಿದ್ರು ಅದಕ್ಕಿಂತನೂ ಜಾಸ್ತಿ ಜನ ಪ್ರೊಟೆಸ್ಟ್ ಮಾಡಕ್ಕೆ ಬಂದಿರಿ, ಅದ್ರ ಜೊತೆಗೆ 5 ಗಂಟೆ ಆಗಿದೆ, ನೀವು ಇಲ್ಲಿಂದ ಹೋಗಲೇಬೇಕು ಅಂತ ಹೇಳಿದಾಗ ಸ್ಟೂಡೆಂಟ್ಸ್ ಹೋಗಿಲ್ಲ. ಆ್ಯಂಡ್ ಸ್ಟೂಡೆಂಟ್ಸ್ ಯಾವಾಗ ಹೋಗಿಲ್ವೋ ಆವಾಗ ಲಾಠಿ ಚಾರ್ಜ್ ಕೂಡ ಮಾಡಲಾಗಿದೆ. ಆ್ಯಂಡ್ ಸೆಕ್ಷನ್ 144 ಇಂಪೋಸ್ ಮಾಡಿ ಅಲ್ಲಿನ ಸ್ಟೂಡೆಂಟ್ಸ್ಗಳನ್ನ ಕ್ಲಿಯರ್ ಮಾಡೋದು. ಯಾಕಂದರೆ ರಾತ್ರಿ ವೇಳೆ ಸ್ಟೂಡೆಂಟ್ಸ್ ಅಲ್ಲಿರೋದು ಸೇಫ್ಟಿ ಅಲ್ಲ ಅನ್ನೋದು ಪೊಲೀಸರ ಕನ್ಸರ್ನು. ಆದರೆ ಡೆಫಿನೆಟ್ಲಿ ಇವೆಲ್ಲ ಸರ್ಕಾರದ ಒಂದು ಸ್ಟ್ರಾಟಜಿ ಆಗಿರ್ತವೆ. ಭಾಳ ಸರ್ತಿ ಸರ್ಕಾರ ವಿದ್ಯಾರ್ಥಿಗಳ ಅಳಲನ್ನು ಕೇಳದೇ ಇರುವಾಗ ಇದು ಮತ್ತೆ ದೇಶಕ್ಕೆ ಎಲ್ಲ ಗೊತ್ತಾಗುತ್ತೆ, ಎಲ್ಲ ಜನರಿಗೆ ಗೊತ್ತಾಗಿ ನಮಗೆ ಸಮಸ್ಯೆ ಆಗುತ್ತೆ, ನಾಳೆ ವೋಟ್ ಬೀಳೋದಿಲ್ಲ. ಬಿಹಾರ್ ಎಲೆಕ್ಷನ್ ಬಗ್ಗೆ ಸರ್ಕಾರ ಎಷ್ಟು ಥಿಂಕ್ ಮಾಡ್ತಿದೆ ಅಂದರೆ ಎಲೆಕ್ಷನ್ ಕಮಿಷನ್ನು ಮತ್ತು ಕೇಂದ್ರ ಸರ್ಕಾರ, ಆಮೇಲೆ ಅಪೋಸಿಷನ್ ಲೀಡರ್ ಕೂಡ ನಾನು ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಸೊ ಎಲ್ಲರೂ ಕೂಡ ಬಿಹಾರ್ ಎಲೆಕ್ಷನ್ ವಿಚಾರ ಮಾಡ್ತಿದ್ದಾರೆ, ಡೆಲ್ಲಿ ಒಳಗೆ ಸ್ಟ್ರೀಟ್ ಡಾಗ್ಸ್ಗಳ ಬಗ್ಗೆ ವಿಚಾರ ಮಾಡ್ತಿದ್ದಾರೆ, ಜೈಲಿಗೆ ಹೋಗಿ ಬಂದಂಥ ರಾಜಕಾರಣಿಗಳನ್ನ ಪಾಲಿಟಿಕ್ಸ್ ಒಳಗೆ ಮುಂದುವರ್ಸಕ್ಕೆ ಏನು ಬೇಕು ಅಂತ ರೂಲ್ಸ್ ಮಾಡ್ತಿದ್ದಾರೆ, ಆನ್ಲೈನ್ ಒಳಗೆ ಯಾವ ಗೇಮ್ ಆಡಬೇಕು ಯಾವ ಗೇಮ್ ಆಡಬಾರ್ದು ಅನ್ನುವಂಥ ರೂಲ್ಸ್ ಮಾಡ್ತಿದ್ದಾರೆ. ಇಷ್ಟೆಲ್ಲ ಮಾಡುವಂಥ ಸರ್ಕಾರಕ್ಕೆ ಲಕ್ಷಾಂತರ ವಿದ್ಯಾರ್ಥಿಗಳು SSC ಎಕ್ಸಾಮ್ನ ಪ್ರಿಪೇರ್ ಮಾಡ್ತಾರೆ. ಇವ್ರ ಸಮಸ್ಯೆ ಬಗೆಹರಿಸಬೇಕು ಅಂತ ಯಾಕೆ ಅನ್ನಿಸ್ತಾ ಇಲ್ಲ? ಆ್ಯಂಡ್ ಯಾಕೆ ಅವರು ಒಂದು ಅಶೂರೆನ್ಸ್ ಕೂಡ ಕೊಡ್ತಾ ಇಲ್ಲ? ನಿನ್ನೆ 44 ವಿದ್ಯಾರ್ಥಿಗಳು ಮತ್ತು ಈವನ್ ಶಿಕ್ಷಕರು ಕೂಡ ಇದರೊಳಗೆ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಒಂದಂತೂ ಅಪ್ರಿಷಿಯೇಟ್ ಮಾಡಲೇಬೇಕು, ಯಾರು SSC teachers ಇದ್ದಾರೆ ಅವರು ಭಾಳ ಜನ ಇದರೊಳಗೆ ಪಾರ್ಟಿಸಿಪೇಟ್ ಮಾಡ್ತಾರೆ. ನೋಡಿ ಸರ್ಕಾರದ ಪ್ರಿಯಾರಿಟಿ ಹೆಂಗಿದಾವೆ. ಈವನ್ ಸುಪ್ರೀಂ ಕೋರ್ಟ್ ನೋಡ್ರಿ, ಪ್ರೆಸಿಡೆಂಟು ಅಥವಾ ಗವರ್ನರು ಅಥವಾ ಸುಪ್ರೀಂ ಕೋರ್ಟ್ ಗ್ರೇಟು, ಸಂವಿಧಾನದ ಪ್ರಕಾರ ಯಾರು ಗ್ರೇಟು? ಯಾವಾಗ ಸ್ಟ್ರೀಟ್ ಡಾಗ್ ಸಮಸ್ಯೆ ಆಯಿತು, ಸುಪ್ರೀಂ ಕೋರ್ಟ್ ಇಮಿಡಿಯೇಟ್ಲಿ ಹೇಳ್ತು ಸ್ಟ್ರೀಟ್ ಡಾಗ್ಸ್ಗಳನ್ನೆಲ್ಲ ಒಯ್ದು ಕಿಶನ್ ಬೇರೆ ಕಡೆ ಬಿಡ್ರಿ ಅಂತ. ಎಷ್ಟು ದಿನ ಆಯಿತು ಈ ವಿದ್ಯಾರ್ಥಿಗಳು ಪ್ರೊಟೆಸ್ಟ್ ಮಾಡಕತ್ತು, ಈ ಸಮಸ್ಯೆಗಳನ್ನ ಹೇಳಕತ್ತು. ಗೈಸ್, 55,000 ಕಂಪ್ಲೇಂಟ್ಸ್ ಹೋಗಿದ್ದಾವೆ, ಕಂಪ್ಲೇಂಟ್ಸ್ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳು. ಓಕೆ, ಸೊ ಆದರೂ ಕೂಡ ಕೇಂದ್ರ ಸರ್ಕಾರ ಆಗಲಿ ಸುಪ್ರೀಂ ಕೋರ್ಟ್ ಆಗಲಿ ಯಾರೂ ಕೂಡ ಇದ್ರ ಬಗ್ಗೆ ವಿಚಾರ ಮಾಡ್ತಾ ಇಲ್ಲ. ಆ್ಯಂಡ್ ನನಗನ್ಸುತ್ತೆ ಅಗೇನ್ ಪ್ರಾಬ್ಲಮ್ ಇರೋದು ನಮ್ಮ ವಿದ್ಯಾರ್ಥಿಗಳ ಹತ್ರನೇ. ಅಗೇನ್ ಪ್ರಾಬ್ಲಮ್ ಇರೋದು ನಮ್ಮ ಜನರ ಹತ್ರನೇ ಇದೆ. ಅದು ಡೆಲ್ಲಿ ಒಳಗೆ ಆಗಲಿ ಕರ್ನಾಟಕದೊಳಗೆ ಆಗಲಿ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಗಿದೆ ಅಂದರೆ ಎಲ್ಲಿವರೆಗೂ ನಾವು ನಮ್ಮ ಮನೆಯವರು ಈ ಸಮಾಜದವರು 1,000 ರೂಪಾಯಿಗೋ ಲಿಕ್ಕರ್ಗೋ ಕುಕ್ಕರ್ಗೋ ಸಾರಿಗೋ ಈ ಆಸೆಗಾಗಿ ಹಿಂದೆ ಮುಂದೆ ನೋಡ್ದೇನೆ ಯಾರು ಬೇಕಾದವ್ರನ್ನೂ ನಾಯಕರನ್ನಾಗಿ ಎಲೆಕ್ಷನ್ ಒಳಗೆ ವೋಟ್ ಹಾಕ್ತಾ ಇರೋದೇ ಇದಕ್ಕೆ ಮೂಲ ಕಾರಣ. ವಿದ್ಯಾರ್ಥಿಗಳ ಸಮಸ್ಯೆನ ಕೇಳೋರು ಯಾರೂ ಇಲ್ಲ. ಇವತ್ತು ಅನ್ಎಂಪ್ಲಾಯ್ಮೆಂಟ್ ರೇಟ್ ಪೀಕಿಗೆ ಹೋಗಿದೆ. ಓಕೆ, ಬಟ್ ದೇಶಕ್ಕೆಲ್ಲ ಆಮೇಲೆ ದೇಶದ ರಾಜಕಾರಣಿಗಳಿಗೆ ಮತ ಚೋರಿಯಾಗಿದ್ದಾವೆ, ಬಿಹಾರದೊಳಗೆ ಚೋರಿಯಾಗಿದ್ದಾವೆ, ಅಲ್ಲಿ ಚೋರಿಯಾಗಿದ್ದಾವೆ. ಆಮೇಲೆ ಸರ್ಕಾರ ಒಂದಾಗಿಂದ ಒಂದು ಕಾನೂನನ್ನು ತರ್ತಾ ಇದೆ. ಈವನ್ ಆ ಬಿಲ್ಗಳನ್ನು ಏನು ಪಾಸ್ ಮಾಡ್ತಿದ್ದಾರೆ ಅದ್ರ ಬಗ್ಗೆ ಒಂದು ಸಿಂಪಲ್ ಡಿಸ್ಕಷನ್ ಕೂಡ ಮಾಡ್ತಾ ಇಲ್ಲ. ಓಕೆ, ಪಾರ್ಲಿಮೆಂಟ್ ಒಳಗೆ ಡಿಸ್ಕಷನ್ ಮಾಡ್ಲಾರೆ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಏನು ಬೆಲೆ ಇರುತ್ತೆ ನೀವೇ ಹೇಳಿ ನೋಡೋಣ. ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂತ ಇದ್ರ ಸಂಬಂಧನೇ ಇಂಪಾರ್ಟೆಂಟ್ ಇರುತ್ತೆ. ಓಕೆ, ಸ್ವಲ್ಪ ನಾನು ನಿಮಗೆ ಡೇಟಾನ ಕೊಡ್ತಿದ್ದೀನಿ. ರಾಜಕೀಯ ಆದ್ಯತೆಗಳು ಮತ್ತು ಚುನಾವಣಾ ರಾಜಕೀಯ. ಯಾವ ಚುನಾವಣಾ ಪಕ್ಷಕ್ಕೂ ಯಾವ ರಾಜಕೀಯ ಪಕ್ಷಕ್ಕೂ ಕೂಡ ವಿದ್ಯಾರ್ಥಿಗಳ ಸಮಸ್ಯೆ ಬೇಕಾಗಿಲ್ಲ. ಕಂಪ್ಲೀಟಾಗಿ ಬಿಹಾರ್ ಎಲೆಕ್ಷನ್ ಮೇಲೆ ಎಲ್ಲರ ಕಾನ್ಸಂಟ್ರೇಷನ್ ಇದೆ. ಅಲ್ಲಿನ ಕಾರ್ಯಕ್ರಮಗಳನ್ನ ಮತ್ತು ಅಂತಾರಾಷ್ಟ್ರೀಯ ಸಮ್ಮೇಳನದ ಬಗ್ಗೆ ಎಲ್ಲರೂ ಮಾತಾಡ್ತಾರೆ. ಏಷ್ಯಾ ಕಪ್ ಕ್ರಿಕೆಟ್ ಬಗ್ಗೆ ಮಾತಾಡ್ತಿದ್ದಾರೆ. ಆರ್ಥಿಕ ನೀತಿಗಳು, India is the largest country, Bharat ಏನಾಗ್ತಾ ಇದೆ, ವಿಶ್ವಗುರು ಆಗ್ತಾ ಇದೆ ಅಂತ ಹೇಳ್ತಾ ಇದೆ ಸರ್ಕಾರ. ಎಲ್ಲಿಂದ ಬಯ್ಯ SSC ಹುಡುಗರಿಗೆ ಎಕ್ಸಾಮ್ ಬರೀಲಿಕ್ಕೆ ಪ್ರಾಪರ್ ಕಂಪ್ಯೂಟರ್ ವ್ಯವಸ್ಥೆ ಇಲ್ಲ. ಒಂದು ಇಲ್ಲೂ ಕೂಡ ಲಾಬಿ ಮಾಡ್ತಾರೆ, ಒಂದು ಚೆನ್ನಾಗಿರುವಂಥ ಕಂಪ್ನಿಗೆ ಎಕ್ಸಾಮ್ ನಡ್ಸಕ್ಕೆ ಕೊಟ್ಟಿಲ್ಲ. ವಿದ್ಯಾರ್ಥಿಗಳ ಸಮಸ್ಯೆಗಳನ್ನ ಕೇಳುವವರೆಲ್ಲ. ಇವೆಲ್ಲ ಸಮಸ್ಯೆಗಳು ಇಂಪಾರ್ಟೆಂಟು, ವಿದ್ಯಾರ್ಥಿಗಳ ಸಮಸ್ಯೆ ಇಂಪಾರ್ಟೆಂಟು. ನೀವು ಹೇಳ್ಬೋದು, ಸರ್ ಈಗ ನೀವು ಯೂಟ್ಯೂಬ್ ಒಳಗೆ ಹೇಳ್ತಿದ್ದೀರಾ, ಇದನ್ನು ಯಾರು ವಿಚಾರ ಮಾಡ್ತಾರೆ? ನೋ, ಯಾರು ವಿಚಾರ ಮಾಡ್ತಾರೋ ನನಗೆ ಗೊತ್ತಿಲ್ಲ, ವಿದ್ಯಾರ್ಥಿಗಳು ವಿಚಾರ ಮಾಡಬೇಕು ಅನ್ನೋದು ನನ್ನ ಉದ್ದೇಶ. ಎಡುಕ್ವಿಟಿ ಕಂಪನಿ ತಾಂತ್ರಿಕ ವೈಫಲ್ಯಗಳನ್ನು ಅಗೇನ್ ಅಗೇನ್ ಫೇಸ್ ಮಾಡ್ತಾ ಇದೆ. ಆದರೆ SSC chairman interview ನೋಡ್ತಾ ಇದ್ದೆ ನಾನು, ಅವ್ರು ಹೇಳ್ತಾರೆ EduQuity company just exam conduct ಮಾಡ್ತಾರೆ, ಆದರೆ ಕ್ವಶನ್ ಪೇಪರ್ ಬೇರೆದವ್ರು ಮಾಡ್ತಾರೆ. ಹಾಂ, ನಮ್ಗೆ ಗೊತ್ತಿದೆ ಕ್ವಶನ್ ಪೇಪರ್ ಬೇರೆದವ್ರು ಮಾಡ್ತಾರೆ ಅಂತ ನೀವು ಹೇಳಿದಿರಿ. ಬೇರೆ ಯಾರು ಕ್ವಶನ್ ಪೇಪರ್ ಮಾಡಿಕೊಡ್ತಾರಲ್ಲ, ಅಟ್ಲೀಸ್ಟ್ ಅವರಿಗಾದರೂ ಕರೆಕ್ಟಾಗಿ ಕ್ವಶನ್ ಪೇಪರ್ ಮಾಡಿಕೊಡಕ್ಕೆ ಹೇಳ್ರಿ. I am sure Delhi ಒಳಗೆ ಆ್ಯಂಡ್ ಈವನ್ ಬೆಂಗಳೂರೊಳಗೆ ಈ ಒಂದು ಕೆಲವೊಂದಿಷ್ಟು SSC coaching ಸೆಂಟರ್ಗಳಿದ್ದಾವೆ. ನೀವು ಕೋಚಿಂಗ್ ಸೆಂಟರ್ಗಳ ಕಡೆಯಿಂದನೂ ಈ ಒಂದು ಕ್ವಶನ್ ಪೇಪರ್ ತೆಗೆಸ್ಕೊಂಡ್ರು ಕೂಡ ಅವ್ರು ಬೆಟರಾಗಿ ತೆಗೆದುಕೊಡ್ತಾರೆ. ಅಲ್ಲಿರುವಂಥ ಟೀಚರ್ಗಳು ಕಾಂಪಿಟೇಟಿವ್ ಎಕ್ಸಾಮ್ನೊಳಗೆ ಫೇಲ್ ಆಗಿರ್ಬೋದು, but they are knowledgeable, update ಆಗ್ತಿದ್ದಾರೆ, ಅವ್ರಿಗೆ ಭಯ ಇದೆ, ಜೀವನದ ಮೇಲೆ ಇನ್ಸೆಕ್ಯೂರಿಟಿ ಇದೆ. ಸೊ ಅವರು ಬೆಟರ್ ಕ್ವಶನ್ ಪೇಪರ್ ತೆಗೆದುಕೊಡ್ತಾರೆ ಹೊರತು ಈ ಏನು AI use ಮಾಡಿ, ಅದು ಯೂಸ್ ಮಾಡಿ, ಆ ಥರ ಹೆಂಗೆ ಬೇಕಾದಂಗೆ ಬೇಕಾಬಿಟ್ಟಿ ಕ್ವಶನ್ ಪೇಪರ್ಗಳನ್ನ ತೆಗೆದುಕೊಡೋದಿಲ್ಲ? Why you are concentrating on that? And ಸರ್ಕಾರ ಇವತ್ತು ಚುನಾವಣೆ ಭರವಸೆಗಳನ್ನ ಕೊಡ್ತಾ ಇದೆ. ನಮ್ಮ ರಾಜ್ಯದೊಳಗಂತೂ ಒಟ್ಟ ಮಾತೆತ್ತಿದ್ರೆ ಉಚಿತ ಕೊಡುಗೆಗಳು, ತಲಾ ಆದಾಯ ಹೆಚ್ಚಿಗೆ ಕೂಡ ಮಾಡಿದವೆ ಅಂತ ಹೇಳ್ತಿದ್ದಾರೆ. ಆದರೆ ಯುವಕರಿಗೆ ಉದ್ಯೋಗದ ಬಗ್ಗೆ ಯಾವ ಪೊಲಿಟಿಕಲ್ ಪಕ್ಷನೂ ಮಾತಾಡ್ತಾ ಇಲ್ಲ ಆ್ಯಂಡ್ ಅವ್ರ ತಲೆನೂ ಕೆಡಿಸ್ಕೊಳ್ತಾ ಇಲ್ಲ. And we need change guys. ಉದ್ಯೋಗ ಸಮಸ್ಯೆ ದೀರ್ಘಕಾಲೀನ ಸಮಸ್ಯೆ ಆಗಿದೆ. ಇದು ಡೆಫಿನೆಟ್ಲಿ ಸರ್ಕಾರದ ಒಂದು ನ್ಯಾರೋ ಮೈಂಡ್ನಿಂದ ಈ ಥರ ಮುಂದೆ ವರ್ದಿದೆ ಅನ್ನೋದನ್ನು ನಾವು ನೋಡ್ಬೋದು. ಇನ್ನು ಅಧಿಕಾರಶಾಹಿ ನಿರ್ಲಕ್ಷ್ಯ ಮತ್ತು ಸಾಂಸ್ಥಿಕ ವೈಫಲ್ಯ. SSC ಅಂತ ಸರ್ಕಾರಿ ಸಂಸ್ಥೆಗಳು ಕೇಂದ್ರ ಸರ್ಕಾರಿ ಮೀನ್ಸ್ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಡಿಯಲ್ಲಿರೋದ್ರಿಂದ ಸರ್ಕಾರ ಈ ಸಮಸ್ಯೆಗಳನ್ನು ತಾಂತ್ರಿಕ ಎಂದು ಕೂಡ ಪರಿಗಣಿಸಿ ನಿರ್ಲಕ್ಷಿಸ್ತಾ ಇದೆ. ಇದು ನಮಗೇನು ಗೊತ್ತಿಲ್ಲ, ಇದು ಟೆಕ್ನಿಕಲ್ ಇಶ್ಯೂಸ್ ಅಂತ ಹೇಳ್ತಾ ಇದೆ. SSC exam 2500 ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಭರವಸೆ ನೀಡಿದರೂ ಕೂಡ ಇಷ್ಟೆಲ್ಲ ಹೇಳಿದ ಮೇಲೂ ಕೂಡ ಬೇರೆ ಕಡೆ ಸೆಂಟರ್ ಕೊಟ್ಟಿದ್ದಾರೆ. 2500 ಕಿಲೋಮೀಟರ್ ಹೋಗಿ ಎಕ್ಸಾಮ್ ಬರೆಯುವಂಥ ಒಂದು ಪರಿಸ್ಥಿತಿ ಬರ್ತಾ ಇದೆ. ಆದರೂ ಕೂಡ ಈ ಕೊರತೆಯನ್ನು ಪರಿಹರಿಸಿಲ್ಲ. ಇನ್ನು ಸರ್ಕಾರದ ಬಯೋಮೆಟ್ರಿಕ್ ಒಂದು ಕಡೆ ವರ್ಕ್ ಆಗುತ್ತೆ, ಒಂದು ಕಡೆ ವರ್ಕ್ ಆಗೋದಿಲ್ಲ. ಆ ಬಯೋಮೆಟ್ರಿಕ್ ತೊಗೊಳಕ್ಕೆ ಯಾವ ಮಹಾನುಭಾವ ನಿಂತಿರ್ತಾನೋ ಇದರಿಂದನೂ ಕೂಡ ಲಕ್ಷಾಂತರ ವಿದ್ಯಾರ್ಥಿಗಳ ಭವಿಷ್ಯ ಹಾಳಾಗ್ತಾ ಇದೆ. ಓಕೆ, ರಾಷ್ಟ್ರೀಯ ಉದ್ಯೋಗ ನೀತಿಯ ವೈಫಲ್ಯ ಆಗಿದೆ ಇಲ್ಲಿ. ನೆಕ್ಸ್ಟ್, ಕಾರ್ಪೊರೇಟ್ ಪ್ರಭಾವ. ಟೆಂಡರ್ ಕೊಡುವಾಗ ಯಾಕೆ ಇವರು ವಿಚಾರ ಮಾಡಿ ಟೆಂಡರ್ ಕೊಡೋದಿಲ್ಲ? ಓಕೆ, ನೋಡಿ, ಈಗ ಆನ್ಲೈನ್ ಗೇಮಿಂಗ್ ಬ್ಯಾನ್ ಮಾಡುವಂಥ ಬಿಲ್ ಬಂದಿದೆ. ಹಾಗೆ ಇವು ಯಾವ ಕಂಪನಿಗಳು ಎಕ್ಸಾಮ್ ಕರೆಕ್ಟಾಗಿ ನಡೆಸ್ತಾ ಇಲ್ಲ ಅಂಥ ಕಂಪನಿಗಳ ಲೈಸೆನ್ಸು ಕ್ಯಾನ್ಸಲ್ ಮಾಡಬೇಕು, ಅವ್ರು ಟೆಂಡರ್ಗೆ ಕೊಡಬಾರ್ದು. ಸರ್ಕಾರ ನಡೆಸ್ಲಿಕ್ಕೆ ಏನು ಪ್ರಾಬ್ಲಮ್ಮು? ಓಕೆ, ಕಾರ್ಪೊರೇಟ್ ವೈಫಲ್ಯಗಳಾದಾಗ ಇವ್ರ ಮೇಲೆ ಯಾಕೆ ಆ್ಯಕ್ಷನ್ ತೊಗೊಳ್ತಾ ಇಲ್ಲ? ಇಷ್ಟು ವರ್ಷ ಬಿಟ್ಟು ಇಷ್ಟು ವರ್ಷ ಎಷ್ಟೋ 45 ಕೋಟಿ ಜನ ಆನ್ಲೈನ್ ಎಡಿಕ್ಟ್ಸ್ ಇದ್ದಾರಂತೆ, ಆನ್ಲೈನ್ ಗೇಮಿಂಗ್ ಎಡಿಕ್ಟ್ಸ್ ಇದ್ದಾರಂತೆ ಇಂಡಿಯಾದೊಳಗೆ 45 ಕೋಟಿ ಜನ. ಇಷ್ಟು ಮನೆತನ ಹಾಳಾಗಿಂದ, ಇಷ್ಟು ಜನ ಹಾಳಾಗಿಂದ ಈಗ ಬಿಲ್ ತರ್ತಾ ಇದೆ ಸರ್ಕಾರ. ಓಕೆ, ಸರ್ಕಾರದಲ್ಲಿ ಕಾರ್ಪೊರೇಟ್ ಲಾಬಿಗಳಿದ್ದು ಈ ಎಡ್ಯುಕ್ವೇಟ್ ಕಂಪನಿ ಇದು ನಾಲಾಯಕ್ ಕಂಪನಿ ಇದೆ, ಇದು ಎಕ್ಸಾಮ್ ನಡೆಸಲಿಕ್ಕೆ ಏನೋ ಪಾಸಿಬಲ್ ಇಲ್ಲ, ಇದರೊಳಗೆ ದೋಷ ಮಾಡ್ತಿದ್ದಾರೆ. Again and again same mistake ಮಾಡುವಂಥ ಕಂಪನಿಗೆ ಕೊಡುವಂಥ ಅವಶ್ಯಕತೆ ಏನಿದೆ? ಮೇ ಬಿ ಭ್ರಷ್ಟಾಚಾರ ಮಾಡಬರುವುದು ಅನ್ನುವಂಥ ಒಂದು ಪಾಸಿಬಿಲಿಟಿ ಕೂಡ ಇರ್ಬೋದು. ಪಾರದರ್ಶಕತೆ ಎಲ್ಲಿದೆ? ನೆಕ್ಸ್ಟ್, ಧನಾತ್ಮಕ ವಿಧಾನ ಮತ್ತು ಸಂವಾದದ ಕೊರತೆ. 44 ವಿದ್ಯಾರ್ಥಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. ನೋಡಿ, ಇವತ್ತು ಲೀಡರ್ ಆಫ್ the opposition ಆಗಿರ್ಬೋದು, ವಿರೋಧ ಪಕ್ಷ ಆಗಿರ್ಬೋದು, ರೂಲಿಂಗ್ ಗೌರ್ಮೆಂಟ್ ಆಗಿರ್ಬೋದು, ಇಬ್ಬರು ಒಂದೇ ಇದ್ದಾರೆ. ಓಕೆ, ಬೀದಿ ಡೆಲ್ಲಿ ಒಳಗೆ ಬೀದಿ ನಾಯಿಗಳ ಸಮಸ್ಯೆನ ಸುಪ್ರೀಂ ಕೋರ್ಟ್ ಇಮಿಡಿಯೇಟ್ಲಿ ತಗೊಳುತ್ತೆ. ಆದರೆ ವಿದ್ಯಾರ್ಥಿಗಳ ಸಮಸ್ಯೆನ ಕೋರ್ಟ್ ಆಗಲಿ ಅಥವಾ ಸರ್ಕಾರ ಆಗಲಿ ಗಮನಿಸದೇ ಇರೋದು ನಿಜವಾಗ್ಲೂ ಅಸಹ್ಯಕರ. ಈ ಧ್ವನಿಯನ್ನು ಡೆಫಿನೆಟ್ಲಿ ಮೊಟಕುಗೊಳಿಸಲಿಕ್ಕೆ ಅಂತ 44 ವಿದ್ಯಾರ್ಥಿಗಳನ್ನ ಅರೆಸ್ಟ್ ಮಾಡಿದ್ದು ಮತ್ತು ಈವನ್ ಟೀಚರ್ಸ್ ಮೇಲೂ ಕೂಡ FIR ಹಾಕಿದ್ದು ಈವನ್ ಸಂವಿಧಾನಕ್ಕೂ ಕೂಡ ವಿರುದ್ಧವಾಗಿದೆ ಅಂತ ನನಗನ್ಸುತ್ತೆ ಗೈಸ್. ಯುವಕರ ಒಂದು ಬಡತನವನ್ನು ಇವರೆಲ್ಲ ಅಸ್ತ್ರವನ್ನಾಗಿ ಉಪಯೋಗ ಮಾಡ್ತಿದ್ದಾರೆ. ಉದ್ಯೋಗ ನೀತಿ ವೈಫಲ್ಯ ಆಗ್ತಾ ಇದೆ. ಸರ್ಕಾರ ಆರ್ಥಿಕ ಬೆಳವಣಿಗೆಗೆ ಆದ್ಯತೆ ನೀಡ್ತಾ ಇದೆ, ಉದಾಹರಣೆಗೆ ಸ್ಟಾಕ್ ಮಾರ್ಕೆಟ್, IPOಗಳು. ಆದರೆ ಯುವಕರ ಉದ್ಯೋಗದ ಸಮಸ್ಯೆಯನ್ನು ನಿರ್ಲಕ್ಷಿಸ್ತಾ ಇದೆ. SSC ಪರೀಕ್ಷೆಯ ಸಮಸ್ಯೆಗಳು ದೇಶದ 20%ಗೂ ಹೆಚ್ಚಿನ ಯುವಕರು ನಿರುದ್ಯೋಗ ದರವನ್ನು ಅನುಭವಿಸ್ತಿದ್ದಾರೆ, ನಿರುದ್ಯೋಗ ಸಮಸ್ಯೆಯನ್ನು ಅನುಭವಿಸ್ತಿದ್ದಾರೆ. ಸರ್ಕಾರದ ನೀತಿಗಳು ತಕ್ಷಣದ ಆರ್ಥಿಕ ಲಾಭದ ಮೇಲೆ ಕೇಂದ್ರೀಕರಿಸುವ ಬದಲಿ ಸಾಮಾಜಿಕ ಅಭಿವೃದ್ಧಿ ಮತ್ತು ಇವತ್ತು ನೋಡಿ ಕರ್ನಾಟಕದೊಳಗೂ ಕೂಡ ಒಳ ಮೀಸಲಾತಿ ಅಂತ ಹೇಳಿ ಕಳೆದ ಒಂದು ವರ್ಷದಿಂದ ಒಂದೇ ಒಂದು ನೋಟಿಫಿಕೇಶನ್ ಮಾಡಿಲ್ಲ. ಆಮೇಲೆ ಆ ರಿಸಲ್ಟ್ ಬಿಟ್ಟಿಂದ ಅವ್ರನ್ನ ಜಾಬ್ಗೆ ಕರ್ಕೊಳ್ತಾ ಇಲ್ಲ. Same on governments. Okay, and ನನಗನ್ಸುತ್ತೆ ಗೈಸ್, ಈ ಸರ್ಕಾರಗಳು ಹೀಗೆ ಮಾಡ್ತವೆ. ಎದಕ್ಕಂದರೆ ಒಂದು ಸರ್ತಿ ಆಯ್ಕೆಯಾದಂಥ ಪಾಲಿಟಿಷಿಯನ್ನ ಅಣ್ಣ ನೀವು ನನಗೆ ಬೇಕಣ್ಣ ಅಂತ ಹೇಳಿ ಅಗೇನ್ ಆ್ಯಂಡ್ ಅಗೇನ್ ಅವನಿಗೆ 1,000 ರೂಪಾಯಿನೋ ಕುಕ್ಕರು, ಮಿಕ್ಸರು, ಲಿಕ್ಕರು ಏನೋ ತೊಗೊಂಡು ಅವನ ಕಡೆಯಿಂದ ಅವನಿಗೆ ಓಟ್ ಹಾಕಿ ಕಳಿಸ್ತಾ ಇರೋದ್ರಿಂದ ಅವನು ಆರಾಮಾಗಿ 1000, 500 ಆರ್ 2000 ಕೋಟಿ ರೂಪಾಯಿ ಆಸ್ತಿನ ಮಾಡ್ತಿದ್ದಾರೆ. ಅವ್ರ ಮಕ್ಕಳು ಯಾರೂ ಸಾಲಿಗೆ ಬರೋದಿಲ್ಲ, ಅವ್ರ ಮಕ್ಕಳು ಯಾರೂ ಗೌರ್ಮೆಂಟ್ ಎಕ್ಸಾಮ್ ಬರೆಯೋದಿಲ್ಲ, and they don't care. That's why education ಅಂದರೆ ಓದಲಿಕ್ಕೆ ಬರೀದೇ ಇರೋರು ಈ ದೇಶದೊಳಗೆ ಶಿಕ್ಷಣ ಸಚಿವರಾಗ್ತಿದ್ದಾರೆ. What left guys? ನೀವೇ ಹೇಳ್ರಿ ಇಲ್ಲಿ ಏನು ಬದಲಾವಣೆ ಬರಬೇಕು. ಆ್ಯಂಡ್ ಅದಕ್ಕೆ ನನಗನ್ಸುತ್ತೆ there is nothing permanent in life. Okay, ಜೀವನದೊಳಗೆ ಯಾವುದೂ ಪರ್ಮನೆಂಟ್ ಇಲ್ಲ ಆದರೆ ಡೆಫಿನೆಟ್ಲಿ ಒಂದು ಪರ್ಮನೆಂಟ್ ಇದೆ, ಅದು ಚೇಂಜ್. ಸೊ ನಾವು ಬೇರೆಯವರು ಸರ್ಕಾರ ಚೇಂಜ್ ಆಗಲಿ, ಅವ್ರು ಚೇಂಜ್ ಆಗಲಿ, ಇವ್ರು ಚೇಂಜ್ ಆಗಲಿ ಅನ್ನೋಕ್ಕಿಂತನೂ ಪ್ರತಿಯೊಬ್ಬರು ನಾವು ನಮ್ಮೊಳಗೆ ಬದಲಾವಣೆ ತರುವಂಥ ಅವಶ್ಯಕತೆ ಇದೆ. Okay, it's very important. ಯಾರು ರೆಸ್ಪಾನ್ಸಿಬಲ್ ಆಗಿದ್ದಾರೆ, ಯಾರು ಪ್ರಜೆಗಳ ಒಂದು ಕೂಗನ್ನು ಕೇಳಿ ಅವರಿಗೆ ರೆಸ್ಪಾಂಡ್ ಮಾಡ್ತಾರೆ ಅಂಥ ಸರ್ಕಾರಗಳನ್ನ ಆಯ್ಕೆ ಮಾಡುವ ಅವಶ್ಯಕತೆ ಇದೆ. ಯಾರು ಅಧಿಕಾರದ ಹಿಂದೆ ಬಿದ್ದಿದ್ದಾರೆ, ಯಾರು ಅಧಿಕಾರ ಅಷ್ಟೇ ಇಂಪಾರ್ಟೆಂಟ್ ಆಗಿದೆ. ಸೊ ಅಂಥವ್ರು SSC ವಿದ್ಯಾರ್ಥಿಗಳಾಗಲಿ, KPSC ವಿದ್ಯಾರ್ಥಿಗಳಾಗಲಿ, PSI ವಿದ್ಯಾರ್ಥಿಗಳಾಗಲಿ, ಇವ್ರ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಅವ್ರು ವಿಚಾರನೂ ಮಾಡೋಂಗಿಲ್ಲ. ವಿದ್ಯಾರ್ಥಿಗಳು ಏನಾದರೂ ಕೂಡ ಈ ಸರ್ಕಾರಕ್ಕೆ ಏನು ಫರಕ್ ಬೀಳಂಗಿಲ್ಲ ಅನ್ನೋದಕ್ಕೆ ಇದೇ ಬೆಸ್ಟ್ ಎಕ್ಸಾಂಪಲ್. ಅರೆಸ್ಟ್ ಮಾಡಿ ಅವ್ರ ಮೇಲೆ ಕೇಸ್ ಹಾಕ್ತಾರೆ ಅಂದರೆ, ಈವನ್ PDO exam ಒಳಗೂ ಕೂಡ ಕರ್ನಾಟಕದೊಳಗೆ ಕೇಸ್ ಹಾಕಿದ್ರು, ಕರ್ನಾಟಕದೊಳಗೆ ಈಗೂ ಕೂಡ ಕಾಲ್ಫಾರ್ಮ್ ಮಾಡ್ತಾ ಇಲ್ಲ. Yes, definitely we need to raise our voice against this guys. ನನಗನ್ಸುತ್ತೆ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳೇ, ಅವರು UPSC, KPSC, PSI ಯಾವ ಬೇಕಾದ ಎಕ್ಸಾಮ್ಸ್ದವರು ಆಗಿರಬಹುದು, but we need to fight together. ನಾವು ಒಂದಾಗಿ ಇಂಥ ಒಂದು ವ್ಯವಸ್ಥೆ ವಿರುದ್ಧ ಹೋರಾಡುವಂಥ ಅವಶ್ಯಕತೆ ಇದೆ. ಎಸ್, ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಪೀಸ್ಫುಲ್ ಆಗಿ ಪ್ರೊಟೆಸ್ಟ್ ಮಾಡಬೇಕು, ಯಾರಿಗೂ ಹಾರ್ಮ್ ಮಾಡಬಾರ್ದು. ಬಟ್ ಪೊಲೀಸರು ಮಾತ್ರ ಅಥವಾ ವ್ಯವಸ್ಥೆ ಮಾತ್ರ ನಮಗೆಲ್ಲ ಹಾರ್ಮ್ ಮಾಡ್ಬೋದು. That is what These people are telling. So ನನಗನ್ಸುತ್ತೆ ಯುವ ನಾಯಕರ ಅವಶ್ಯಕತೆ ಇದೆ. ಆ್ಯಂಡ್ ಎಷ್ಟೇ ನೀವು ಸರ್ಕಾರದೊಳಗೆ ಹೋದರೆ ಸರ್ಕಾರ ಅದರ ಪ್ರಕಾರ ನಿಮ್ಮನ್ನು ಮಾಡಿಬಿಡುತ್ತೆ ಹೊರತು ನಿಮ್ಮ ಪ್ರಕಾರ ಅದು ರಚನೆ ಆಗಬೇಕು ಅಂದರೆ ಪ್ರತಿಯೊಬ್ಬರಿಗೂ ಕೂಡ ಈ ರಾಜಕೀಯ ಅಧಿಕಾರ ಮೀನ್ಸ್ ಯಾರಿಗೆ ಸಿಗ್ತಾ ಇದೆಯೋ ಅವ್ರಿಗೆ ಸಿಗೋದು ಬಿಟ್ಟು ಬೇರೆ ಒಂದು ರಾಜಕೀಯ ಕ್ರಾಂತಿ ಆಗುವಂಥ ಅವಶ್ಯಕತೆ ಇದೆ ಈ ದೇಶದೊಳಗೆ ಅಂತ ನನಗನ್ಸುತ್ತೆ. ನಿಮ್ಮ ಅನಿಸಿಕೆನ ಹೇಳಿ. SSC exam ಒಳಗೆ ಸೋ ಮೆನಿ ಪ್ರಾಬ್ಲಮ್ಸ್ ಇದ್ದಾವೆ. ಕರ್ನಾಟಕದೊಳಗೆ ಭಾಳ ಜನ ಬರಿತೀರಿ. ಇವನ್ ಕನ್ನಡದೊಳಗೆ ಈ ಎಕ್ಸಾಮ್ ಯಾಕೆ ಕಂಡಕ್ಟ್ ಮಾಡೋದಿಲ್ಲ? ಕನ್ನಡ ಮಾಧ್ಯಮದೊಳಗೂ ಈ ಎಕ್ಸಾಮ್ನ ಕೊಡಬೇಕು. ರೈಲ್ವೆ ಎಕ್ಸಾಮ್ ರೀಸೆಂಟ್ಲಿ ಅನೌನ್ಸ್ ಮಾಡಿದ್ದಾರೆ, but why not SSC? Because 25, 50, 1 lakh job ಕರೀತಾರೆ. ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಇಲ್ಲೂ ಕೂಡ ವಂಚನೆ ಆಗ್ತಿದೆ ಅಂತ ನನಗನ್ಸುತ್ತೆ. ಈ ಪ್ರೊಟೆಸ್ಟ್ ಬಗ್ಗೆ, ಈ ವಿದ್ಯಾರ್ಥಿಗಳ ಡಿಮ್ಯಾಂಡ್ಸ್ ಬಗ್ಗೆ ನಾನು ಡೀಟೇಲ್ ಆಗಿ ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ನಿಮ್ಮ ಅನಿಸಿಕೆ ತಿಳಿಸೋದನ್ನು ಮರಿಬೇಡಿ ಗೈಸ್. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಇಂಥ ಅನೇಕ ವಿಡಿಯೋಗಳನ್ನ ಮಾಡಿದ್ದೀನಿ. ಸೋಷಿಯಲ್ ಇಶ್ಯೂಸ್, ವಿದ್ಯಾರ್ಥಿಗಳ ಇಶ್ಯೂಸ್ ಆ್ಯಂಡ್ ದೇಶದೊಳಗೆ ಆಗ್ತಾ ಇರುವಂಥ ಬದಲಾವಣೆ ಇಶ್ಯೂಸ್, ಓಕೆ, ರಾಜಕೀಯದೊಳಗೆ ಆಗ್ತಾ ಇರುವಂಥ ಬದಲಾವಣೆಗಳೇನು, ಈವನ್ ಸಂವಿಧಾನದೊಳಗೆ ಏನು ಬದಲಾವಣೆ ತರ್ತಿದ್ದಾರೆ, just to inform you what is going on in this country guys. Okay, so ಅದನ್ನು ನೀವು ನೋಡ್ರಿ. ನಿಮ್ಮ ಗೊತ್ತಿರುವಂಥ ವಿದ್ಯಾರ್ಥಿಗಳಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. Thank you so much for watching the video. Bye.